Drone Pratap ಬುದ್ಧಿವಂತ. ನೋಡೋಣ, ಹೊರಗಡೆ ಬಂದ್ಮೇಲೆ ಇಬ್ರು ಹಾಗೆ ಇರ್ತಾರ, ಬಹಳಷ್ಟು ವಿಷಯಗಳು ಮಾತಾಡ್ತಾರೆ.
ಹ್ಮ್.
ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಒಳಗಿದ್ದಾಗ. You should entertain people, you should also enjoy. But ಅವ್ರಿರೋ character ಅಂತದ್ದು, ಅವ್ರ ನೇಚರ್ ಹಾಗೆ. She's extreme, ಎರಡೂ ಎಕ್ಸ್ಟ್ರೀಮ್ ಇರುತ್ತೆ. ಆ್ಯಂಡ್ ಫಾರ್ ಶ್ಯೂರ್ ಎಲ್ಲ ಫ್ರೆಂಡ್ಸ್ ಆಗಿ ಖಂಡಿತ ಇರ್ತಾರೆ, ಆಲ್ ಮೆಚ್ಯೂರ್ಡ್ ಪೀಪಲ್.
ಎಸ್ ಎಸ್
ಅದು ಬಿಟ್ಬಿಟ್ಟು ಅದನ್ನೇ ಒಂದು ದೊಡ್ಡ ಏನೋ ಯುದ್ಧಕ್ಕೆ ಹೋಗ್ತಿದೀವಿ ಅನ್ನೋ ಥರ ನಾವು ಮಾಡ್ಕೋಬಾರ್ದು ಅಂತ.
ಆ್ಯಂಡ್ ಕೆಲವೊಂದು ಜೋಡಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ಹೆಂಗಿದ್ರು ನಿಮ್ಮ ಮುಂದೆ ಅನ್ನೋದನ್ನ ಹೇಳೋದಾದ್ರೆ, ಫಸ್ಟು ಸಂಗೀತ ಮತ್ತು ಕಾರ್ತಿಕ್.
ಹ್ಞೂ ಒಳ್ಳೆ ಫ್ರೆಂಡ್ಸ್ ಆಗಿದ್ರು, ಮೋರ್ ದೆನ್ ಅ ಫ್ರೆಂಡ್ಸ್ ಥರ ಇದ್ರು.
ಹ್ಞೂ ಬಟ್ ಇವಾಗ ಎನಿಮಿ ಆಗಿದ್ದಾರೆ.
ನೋಡೋಕ್ಕೆ ಕ್ಯೂಟ್ <laughs> ಅಲ್ಲ, ಆ ಮನೇಲಿ it's a common thing, ಅದೆಲ್ಲ ಆಗತ್ತೆ.
ಅಂದರೆ ಫಸ್ಟು ತುಂಬ ಒಬ್ರನ್ನೊಬ್ರು ಬಿಟ್ಟಿರೋಕೆ ಆಗ್ತಾ ಇಲ್ಲ, ಪ್ರತಿಯೊಂದು ಫೀಲಿಂಗ್ಸ್ ಕೂಡ ಶೇರ್ ಮಾಡ್ತಾ ಇದ್ರು. ಬಟ್ ಈಗ ಎರಡು ಡೆಡ್ ಅಪೋಸಿಟ್ ಆಗ್ಬಿಟ್ಟಿದೆ.
ಸಿ, ಒಂದೇನು ಗೊತ್ತಾ, ನೀವು ನೋಡೋ ಹಾಗೆ ನಾವು ನೋಡೋಕ್ಕಾಗಲ್ಲ.
ಹ್ಞೂ
ನೀವು ಮೂಲೆ ಮೂಲೆನೂ ನಿಮಗೆ ಗೊತ್ತಿರುತ್ತೆ, ಯಾರ್ಯಾರು ಏನೇನು ಮಾತಾಡ್ತಿದ್ದಾರೆ ಏನೇನೋ ನಿಮಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೇನು ಗೊತ್ತಿರುತ್ತೆ, ನನ್ನ ಕಣ್ಣಿಗೆ ಎಷ್ಟು ಬಿದ್ದಿರುತ್ತೋ ಅಷ್ಟೇ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಸೊ ಈಗ ನೀವು ಹೇಳಿದ್ರಿ ಬಿಟ್ಟಿರೋಕ್ಕೆ ಆಗಲ್ಲ ಅನ್ನೋ ಥರ ಇದ್ರು ಅಂತ, ಅದು ನನಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
They were good friends ಅಷ್ಟೇ ನನಗೆ ಗೊತ್ತಿದ್ದಿದ್ದು. ಆ್ಯಂಡ್ ಅವರಿಬ್ಬರ ಮಧ್ಯೆ ಜಗಳ ಆದಾಗ ನಾನೇ ಹೋಗಿ ಹೇಳಿದ್ದೆ, ಇಬ್ರಿಗೂ ಹೇಳಿ ಮಾತಾಡಿದ್ದೆ, it's okay, ಒಬ್ರನ್ನೊಬ್ರು ಕ್ಷಮಿಸೋದ್ರಲ್ಲಿ ತಪ್ಪೇನಿಲ್ಲ. ಈಗ ಅವ್ರು ಕ್ಷಮಿಸ್ಲಿಲ್ವಾ, you go no, you are a good friend, ಬಿಟ್ಕೊಡು, ಒಳ್ಳೆ ಫ್ರೆಂಡ್ಶಿಪ್ನ ಯಾಕೆ ಬಿಟ್ಕೊಡ್ಬೇಕು ಅಂತ. ಸೊ ಅದು ಅವ್ರ ಬೆಲೆ ಕೊಟ್ಟು ಇಬ್ಬರು ಹೋಗಿ ಮಾತಾಡ್ಕೊಂಡು ಮತ್ತೆ ಚೆನ್ನಾಗಾಗಿದ್ರು. ಅದಾದಮೇಲೆ ಮತ್ತೊಂದಷ್ಟು ವಿಷಯಗಳು ನಡೀತಲ್ಲ, ಆವಾಗ ಅವರಿಬ್ಬರು ಅವರ ಒಂದು ಕ್ಯಾರೆಕ್ಟರ್ ಆಗಿದೆ, ಶೀಸ್ ಎಕ್ಸ್ಟ್ರೀಮ್, ಎರಡೂ ಎಕ್ಸ್ಟ್ರೀಮೇ.
ಹ್ಞೂ ಹ್ಞೂ
ಅವರಿಗೆ ಇಲ್ಲಿಗಿರ್ತಾರೆ, ಇಲ್ಲ ಇಲ್ಲಿಗೆ ಬಂದ್ಬಿಡ್ತಾರೆ, ಲೋ ಆಗಿಬಿಡ್ತಾರೆ, ಇಲ್ಲ ಹೈ ಅಲ್ಲಿರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇನ್ ಬಿಟ್ವೀನ್ ಬರೋಕ್ಕಾಗೋದಿಲ್ಲ.
ಹ್ಞೂ
ಹಾಗಾಗಿ ಟಾಸ್ಕ್ ಅಂತೆಲ್ಲ ಬಂದಾಗ ತುಂಬ ಪ್ರೆಷರ್ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ನಾನು ಸುಮಾರು ಸಲ ಹೇಳಿದ್ದೀನಿ, ಸಿ ಇಷ್ಟು ಪ್ರೆಷರ್ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ, ನಾನು ಇಷ್ಟು ತಗೊಳ್ಳೋದಿಲ್ಲ, ನನಗೆ ಇಷ್ಟು ಪ್ರೆಷರೆಲ್ಲ ತಗೊಂಡು ಹಿಂಗೆ ಮಾಡ್ಕೊಂಡು ಹಂಗೆ ಮಾಡಿಕೊಂಡು ಇಲ್ಲ ಇಲ್ಲ ಇಲ್ಲ.
ಹ್ಞೂ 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 ಹ್ಞೂ
You should entertain people, you should also enjoy.
ಹ್ಞೂ
ಅದು ಬಿಟ್ಬಿಟ್ಟು ಅದನ್ನೇ ಒಂದು ದೊಡ್ಡ ಏನೋ ಯುದ್ಧಕ್ಕೆ ಹೋಗ್ತಿದ್ದೀವಿ ಅನ್ನೋ ಥರ ನಾವು ಮಾಡ್ಕೋಬಾರ್ದು ಅಂತ. ಬಟ್ ಅವ್ರಿರೋ ಕ್ಯಾರೆಕ್ಟರ್ ಅಂತದ್ದು, ಅವ್ರ ನೇಚರ್ ಹಾಗೆ, ಶೀಸ್ ಎಕ್ಸ್ಟ್ರೀಮ್, ಎರಡೂ ಎಕ್ಸ್ಟ್ರೀಮ್ ಇರುತ್ತೆ.
ಕರೆಕ್ಟ್. ಹ್ಞೂ
ಲೋ ಆಗಿಬಿಟ್ರು ಲೋ ಆಗಿಬಿಡ್ತಾರೆ, ಇಲ್ಲ ಹೈಯಲ್ಲಿರ್ತಾರೆ.
ಹ್ಞೂ ಹ್ಞೂ
ಅವ್ರು ಅದನ್ನು ಹೇಳ್ತಾ ಇದ್ರು, ಹೌದು ನಂಗೆ ಇನ್ ಬಿಟ್ವೀನ್ ಆಗೋದೇ ಇಲ್ಲ ಮ್ಯಾಮ್, ನನಗೆ ಅದು ಕಷ್ಟ ಅಂತ.
ಹ್ಞೂ
ಆಮೇಲೆ ಸೋಲು ಅಂತ ಬಂದಾಗ ಅಕ್ಸೆಪ್ಟೆನ್ಸ್ ಸ್ವಲ್ಪ ಕಷ್ಟ ಅವರಿಗೆ.
ಹ್ಞೂ ಹ್ಞೂ
ಅದನ್ನೇ ಹೇಳ್ದೆ, ಸಿ ಇದು it's okay, ಇದಾಗಲಿ ನೆಕ್ಸ್ಟ್ ಇನ್ನೊಂದು ಮಾಡೋಣ, ನಾವು ಇಲ್ಲೇ ಡೌನ್ ಆಗಿಬಿಟ್ವಿ ಅಂದರೆ ಮುಂದಕ್ಕೆ ಹೋಗೋಕ್ಕೆ ಕಷ್ಟ ಆಗ್ಬಿಡತ್ತೆ ಅಂತ ಹೇಳ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸ್ವಲ್ಪ ಹಾಗೆ ಆ ಥರ ನೇಚರ್ ಇರೋದ್ರಿಂದ ಅವ್ರಿಗೆ ಕಷ್ಟ ಆಗ್ತಿತ್ತು.
ಸಂತು ಪಂತು.
<laughs> ಗಂಡ ಹೆಂಡತಿ ಥರ ಕೂತಿರ್ತಾರೆ ಯಾವಾಗಲೂ. Santhu is a good person, genuine ಅಂತ ಅನಿಸ್ತಾರೆ ನನಗೆ. ಈಗ ನೋಡ್ತಿದ್ರೆ ಬಹಳಷ್ಟು ವಿಷಯಗಳು ಮಾತಾಡ್ತಾರೆ, ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಒಳಗಿದ್ದಾಗ.
ಓಕೆ.
ಇಲ್ಲ ಅಕ್ಕ ನಾನು ಹಿಂಗೆ ಇರ್ತೀನಕ್ಕ, ಇಲ್ಲ ಅಕ್ಕ ಇಷ್ಟೇ ಅಕ್ಕ ಅಂತ ಹೇಳೋರು ಅವರು.
ಹ್ಞೂ
ಸೊ ಅವರು is is a nice person, ಅವ್ರವ್ರಾಗಿರ್ತಾರೆ.
ಹ್ಞೂ ಹ್ಞೂ ವರ್ತೂರ್ ವರ್ತ್ ಹಾಂ ಓಕೆ.
ಬಟ್ ತುಕಾಲಿ ಅವರು ವರ್ತೂರು, ನಾನು ಹೇಳಿದ್ದು ವರ್ತೂರ್ ಸಂತೋಷು. ತುಕಾಲಿ ಅವರು ಹೇಗಪ್ಪ ಅಂದರೆ ಮಾತಾಡೋದು ಮಾತಾಡ್ಬಿಡ್ತಾರೆ, ಆಮೇಲೆ ತಮಾಷೆಗೆ ಅಂದ್ಬಿಡ್ತಾರೆ.
ಹ್ಞೂ
ಆಮೇಲೆ ಸುಮಾರು ಜನ ಹೇಳೋರು, ಹಿಂದೆ ಬಹಳಷ್ಟು ಮಾತಾಡ್ತಾರೆ ಇವರು, ನೀವು ಅಲ್ಲಿ ಗೆಸ್ಟ್ ಬರ್ತಿದ್ರಲ್ಲ ಮನೆಗೆ ಯಾರಾದರೂ, ಅವಾಗ ಹೇಳೋರು ನಿಮ್ಮ ಹಿಂದೆ ಏನು ಮಾತಾಡ್ತಾರೆ ಗೊತ್ತಿಲ್ಲ ಅಂತ.
ಹ್ಞೂ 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 ಹ್ಞೂ
ಸೊ ಅವರು ತಮಾಷೆಗೆ ಅಂತ ನಾನು ಸುಮ್ಮನೆ ಆಗ್ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ
ಬಟ್ ಈಗ ಮನೇಲೆಲ್ಲ ಕೇಳಿದಾಗ ಅಥವಾ ಈಗ ನಾನು ನೋಡ್ತಾ ಇದ್ರೆ ಎಲ್ಲರ ಬಗ್ಗೆನೂ ಮಾತಾಡ್ತಿದ್ದಾರೆ ಅವರು.
ಹ್ಮ್
ಗೊತ್ತಿರಲಿಲ್ಲ ನನಗೆ ಮನೆ ಒಳಗೆ.
ಹ್ಮ್
But it's okay, part of the game, ಮಾತಾಡ್ಕೊಂಡು ಹೋಗ್ಲಿ ಬಿಡಿ. I ಸ್ಟಾರ್ಟೆಡ್ ಇಗ್ನೋರಿಂಗ್ ಅಷ್ಟೇ.
ಏನಾದರೂ ಅಷ್ಟೇ.
ಒಂದಷ್ಟು ದಿನ ಮಾತಾಡಿದೆ, ಯಾಕೆ ನನ್ನ ಹತ್ರನೇ ಮಾತಾಡಿ ಯಾಕೆ ಅಂತೆಲ್ಲಾನು.
ಹ್ಮ್ ಹ್ಮ್
ಆಮೇಲೆ ಗೊತ್ತಾಯಿತು ಇದೇನು ಸರಿ ಹೋಗೋ ಲಕ್ಷಣಗಳೇ ಕಾಣಲಿಲ್ಲ.
ಹ್ಮ್
ಅಂದರೆ ತಿದ್ಕೋತಾರೋ ಅಥವಾ ನಿಲ್ಲಿಸ್ತಾರೋ ಅಂತ ಏನು ನನಗೆ ಅನ್ನಿಸ್ಲಿಲ್ಲ.
ಹ್ಮ್
ಸರಿ, ನಿಮಗೆ ಮಾತಾಡುತ್ತೆ ಅಂದರೆ ಖುಷಿಯಾಗಿದ್ದೀರಾ, ಆ ಮಾತುಗಳಿಂದ ಎಂಜಾಯ್ ಮಾಡಿ ಬಿಡಿ ಅಂತಂದೆ.
ಹ್ಮ್ ಹ್ಮ್ ಅಷ್ಟೇ.
ಹಾಗಾಗಿ ಇಗ್ನೋರ್ ಮಾಡ್ತಾ ಬಂದ್ಬಿಟ್ಟೆ.
ಓಕೆ, ಸ್ನೇಹಿತ್ ಮತ್ತೆ ನಮ್ರತಾ.
ಸೊ ಇನಿಷಿಯಲಿ ನನಗೆ ಸ್ನೇಹಿತ್ ಮತ್ತು ನಮ್ರತಾ ನೋಡಿದಾಗ I was just thinking show ಏನೋ ಮಾಡ್ತಿದ್ದಾರೆ, ತಮಾಷೆಗೆ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡೆ.
ಸ್ನೇಹಿತ್ ನಮ್ರತಾ. hmm
ಬಟ್ ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನನಗೆ I'm I am serious, ತಮಾಷೆಗೇನು ಮಾಡ್ತಿಲ್ಲ ಅಂತ ಅಂದರು.
ಹ್ಮ್ ಹ್ಮ್
ಬಟ್ ಒಂದು ನಾನು ಅವ್ರಿಗೆ ಅಲ್ಲಿ ಹೇಳಿದೆ, ಸಿ ಇಲ್ಲಿ ಇಲ್ಲಿನ ಒಂದು ಇದು ನೋಡ್ಕೊಂಡು ಯಾವುದು ನಂಬ್ಕೋಬೇಡಿ, ಫ್ರೆಂಡ್ಸ್ ಆಗಿರಬಹುದು, ಆ ಬಾಂಡಿಂಗ್ ಬರುತ್ತೆ, ಬಟ್ ಆ ಫ್ರೆಂಡ್ಶಿಪ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು ಅಂದರೆ you need some time.
ಹ್ಮ್ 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 Hmm
And ಅಲ್ಲಿ ಏನಾಗ್ತಿರುತ್ತೆ ಗೊತ್ತಾ, ನೀವು ರಿಯಲ್ ಆಗಿರ್ತೀರೋ ಅಥವಾ ಗೇಮ್ಗೋಸ್ಕರ ಆಡ್ತಿರ್ತೀರೋ ಅಲ್ವಾ ಇಲ್ವೋ ಏನು ಗೊತ್ತಾಗೋದಿಲ್ಲ.
ಕರೆಕ್ಟ್.
ನಾವು ಹೊರಗಡೆ ನೀವು ನೀವು ನೋಡ್ತಿರ್ತಾರಲ್ಲ, ನಿಮಗೆ ಗೊತ್ತಾಗ್ತಾ ಇರುತ್ತೆ, ನಮ್ಗಲ್ಲಿ ಗೊತ್ತಾಗ್ತಾ ಇರಲ್ಲ.
ಹ್ಮ್ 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 ಹ್ಮ್
ಸೊ ಅದೊಂದು ಹೇಳಿದ್ದೆ ನಾನು, ಹೊರಗಡೆ ಹೋದ್ಮೇಲೆ ನೀವು ಏನೋ ಇದು ಮಾಡ್ಕೊಳ್ಳಿ, ಬಟ್ ಇಲ್ಲಿ ಜಸ್ಟ್ ಬಿ ಫ್ರೆಂಡ್ಸ್ ಅಂತ. But he was very very caring.
ಹ್ಮ್ ಹ್ಮ್
ನಮ್ರತನ್ ತುಂಬ ಕೇರ್ ಮಾಡ್ತಾಯಿದ್ರು ಎವ್ರಿ ಟೈಮ್.
ಹ್ಮ್
ನೋಡೋಣ ಹೊರಗಡೆ ಬಂದಮೇಲೆ ಇಬ್ಬರು ಹಾಗೇ ಇರ್ತಾರ.
ಹ್ಮ್
ಆ್ಯಂಡ್ ಫಾರ್ ಶ್ಯೂರ್ ಎಲ್ಲ ಫ್ರೆಂಡ್ಸಾಗಿ ಖಂಡಿತ ಇರ್ತಾರೆ, ಆಲ್ ಮೆಚ್ಯೂರ್ಡ್ ಪೀಪಲ್, ಯಾರು ಹಾಗೆಲ್ಲ <laughs> ಅದನ್ನೇ ಕ್ಯಾರಿ ಮಾಡೋರು ಬಹುಶಃ ಯಾರೂ ಇರಲ್ಲ.
ಎಸ್ ಎಸ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಬಟ್ ಅಲ್ಲಿದ್ದಾಗ they were very good friends.
ಹ್ಮ್ Vinay ಮತ್ತೆ ಕಾರ್ತಿಕ್
ಅವ್ರು ಹೊರಗಡೆ ಫ್ರೆಂಡ್ಸ್ ಅಂತೆ, ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದೇನೆ.
ಹ್ಮ್ ಹ್ಮ್
ಬಟ್ ಅಲ್ಲಿ ಕಾಂಪಿಟೇಷನ್ ಅಂತ ಬಂದಾಗ ಇಬ್ಬರು ಒಳ್ಳೆ ಕಾಂಪಿಟೇ ಕಾಂಪಿಟೇಷನಲ್ಲೇ ಇದ್ದಾರೆ ಇಬ್ಬರು ಅಷ್ಟೇ.
ಹ್ಮ್ ಹ್ಮ್
ಯಾರು ನೀನು ನನ್ನ ಫ್ರೆಂಡ್ ಅಂತ ಅವರು ಏನು ಇದು ಮಾಡ್ತಾ ಇಲ್ಲ, ಆಟ ಅಂತ ಬಂದಾಗ ಆಟ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಮೋರ್ ಅಗ್ರೆ ಅಗ್ರೆಸಿವ್ ಆಗೋದಕ್ಕೋ ಎಲ್ಲೋ ಒಂದು ಕಡೆ ಆ ಕಂಫರ್ಟ್ ಝೋನ್ ಕೂಡ ಕಾರಣ ಅಂತ ಅನ್ಸುತ್ತೆ ನನಗೆ.
ಹ್ಮ್
ವಿನಯ್ ಮತ್ತು ಕಾರ್ತಿಕ್ ಎಲ್ಲ ಗೊತ್ತಿರೋದ್ರಿಂದ ಇವ್ ನನ್ನ ಫ್ರೆಂಡು it's okay ಅನ್ನೋದು ಇದ್ದೇ ಇರತ್ತೆ ಇಬ್ರಿಗೂ.
ಹ್ಮ್ ಹ್ಮ್
ಸೊ ಬಹುಶಃ ಹಾಗೆ ಇದ್ದಾರೆ. But apart from that game ಅಂತ ಬಿಟ್ಟರೆ ಅವ್ರು ಮತ್ತೆ ಫ್ರೆಂಡ್ಸ್ ಆಗೇ ಇದ್ದಾರೆ, ಜೆನ್ಯೂನ್ ಆಗೇ ಇದ್ದಾರೆ ಅವರಿಬ್ಬರು ಫ್ರೆಂಡ್ಸ್.
ಹ್ಮ್ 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 ಇನ್ನು ಸಿಂಗಲ್ ಆಗಿ ಹೇಳಬೇಕು ಅಂತ ಅಂದರೆ drone Pratap.
Drone Pratap ಬುದ್ಧಿವಂತ ಆ್ಯಂಡ್ ಅವ್ರಿಗೇನು ಇಷ್ಟನೋ ಅದು ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ನಾನು ಹೇಳೋದು ಅವ್ರು ಏನಾದರೂ ಅವ್ರು ಬುದ್ಧಿವಂತರು ಆಡಲಿ ಬಿಡಿ, ನೀವು ಆಡ್ಬೋದಿತ್ತು, ನಿಮ್ಮ ಕೈಯಲ್ಲೂ ಅವಕಾಶ ಇತ್ತು, ನೀವು ಆಡ್ಬೋದಿತ್ತು.
ಹ್ಮ್ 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 ಹ್ಮ್
ಆದರೆ ಒಂದು ಇನ್ನೂ ಉಳ್ಕೊಂಡು ಹೋಗ್ತಿರ್ತಾರೆ ಅಂದರೆ ಜನಕ್ಕೆ ಇಷ್ಟ ಆಗ್ತಿದ್ದಾರೆ, ವೋಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಅದು ಆಟನೇ ಇರಬಹುದು ಅವ್ರ ಅಥವಾ ಅವ್ರ ರಿಯಲ್ ವ್ಯಕ್ತಿತ್ವನೇ ಆಗಿರ್ಬೋದು, ಬಟ್ ಇಷ್ಟ ಆಗ್ತಿದೆ ಅಂದಾಗ ನಾವು ಕಂಪ್ಲೇಂಟ್ ಮಾಡೋಕ್ಕಾಗೋದಿಲ್ಲ.
ಹ್ಮ್ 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 hmm hmm
It's an individual game, okay.
ಸೊ ನೀವು ಆಡಬಹುದಿತ್ತು.
ಹ್ಮ್.
ಈಗ ನೀವು ನೋಡೋ ಬಿಗ್ ಬಾಸ್ನ ನೀವು ನೋಡೋ ರೀತಿ ಬೇರೆ ಇರಬಹುದು, ನಾನು ನೋಡೋ ರೀತಿ ಬೇರೆ ಇರಬಹುದು. ಓಕೆ, it's an individual. ಅವ್ರವ್ರು ಹೆಂಗ್ ನಿರ್ಧಾರ ತಗೊಂಡು ಹೆಂಗ್ ಆಡ್ತಾ ಇರ್ತಾರೋ ಹಾಗೆ. ಸೊ if Pratap ಆಡ್ತಿದ್ದಾರೆ ಅಂದ್ರೆ ಆಡ್ಲಿ, ಚೆನ್ನಾಗಿ ಆಡ್ಲಿ.
ಹ್ಮ್. ಹ್ಮ್.
ಸೊ ನನ್ಗೆ ಅದ ಅದ್ರ ಬಗ್ಗೆ ಹಂಗ ಹಂಗೆಲ್ಲ ಅನ್ಸೋದೇ ಇಲ್ಲ. ಬುದ್ಧಿವಂತ ಹಾಗಾದ್ರೆ.
ಆ್ಯಂಡ್ ಆಸ್ ಎ ಪರ್ಸನ್ ನೋಡಿದಾಗ, ಅವ್ರ ಫ್ಯಾಮಿಲಿ ಬಗ್ಗೆ ಕೇ- ಹೇಳಿದಾಗ, ಆಮೇಲೆ ಯಾವಾಗಲೂ ಒಂದ್ಸರಿ ಅವ್ರ ತಂದೆ ಕಾಲ್ ಮಾಡ್ತಾರೆ, ಅಳ್ತಾರೆ.
ಹ್ಮ್.
ಆಮೇಲೆ ಫ್ಯಾಮಿಲಿನೇ ಬರ್ತಾರೆ, ಆವಾಗಲೂ ಅಳ್ತಾರೆ. ಮತ್ತೆ ಗುರುಜಿ ಎಂಟ್ರಿ ಆದ್ಮೇಲೆ ಇನ್ನೊಂದೇನೋ ಎಮೋಷನ್ ಆಗ್ತಾರೆ. ಅವೆಲ್ಲ ನೋಡಿದಾಗ ಹೆಂಗ್ ಅನಿಸ್ತು? Who is a Pratap? What is a Pratap?
See, Pratap is ಬುದ್ಧಿವಂತ ಅನ್ನೋದು ಫಸ್ಟಿಂದ ಗೊತ್ತಾಗ್ತಾ ಬಂತು ನನಗೆ. ಬಟ್ ಮೂಡಿ ಅಂತಾನೂ ಗೊತ್ತಾಗ್ತು. ಅವ್ರಿಗೆ ಇಷ್ಟ ಆದರೆ ಮಾತಾಡೋದು. ಬಹಳಷ್ಟು ಸಲ, ಎಷ್ಟೋ ಸಲ ಗುಡ್ ಮಾರ್ನಿಂಗ್ ಹೇಳೋದು, ನಾವೇ ಮೈ ಮೇಲೆ ಬಿದ್ದು ಬಿದ್ದು ಮಾತಾಡ್ತಾ ಇದ್ದೆ ನಾನು.
ಹ್ಮ್.
ಮಾತಾಡ್ತಿರ್ಲಿಲ್ಲ, ತುಂಬ ಕಡಿಮೆ, ಮೂಡಿ ಆಗಿರ್ತಿದ್ದ. ಆ್ಯಂಡ್ ಫಸ್ಟ್ ಫ್ಯೂ ವೀಕ್ಸ್ ಅಂತೂ ನಾನು ಎಲ್ಲಿದ್ದಾರೆ ಪ್ರತಾಪ್ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಮನೆಯಲ್ಲಿ, ಹಂಗಿರ್ತಾ ಇದ್ರು. ಅದಾದ್ಮೇಲೆ ಟಾಸ್ಕ್ಗಳಂತ ಬಂದಾಗ ನಾವೆಲ್ಲರೂ ಒಂದು ಟೀಮ್ ಆಗ್ತಾ ಇದ್ವಿ. ಒಂದು ಟೀಮಲ್ಲ ಆದಾಗ್ಲೇ ನನಗೆ ಗೊತ್ತಾಗ್ತಿತ್ತು ಹೆಂಗ್ ಮಾತಾಡ್ತಾನೆ ಪ್ರತಾಪ್. ಅನ್ ಅವ್ನ ನೆನಪಿನ ಶಕ್ತಿ ಚೆನ್ನಾಗಿದೆ. ಫಸ್ಟ್ ವೀಕಲ್ಲಿ ಯಾರೋ ಏನೋ ಹೇಳಿದ್ರು ಅಂದ್ರೆ ಅದು ನೆನಪಿರುತ್ತೆ.
ಹ್ಮ್.
ಸೊ ಅಲ್ಲಿಂದ ನನ್ಗೆ ಪ್ರತಾಪ್ ಅರ್ಥ ಆಗ್ತಾ ಹೋದ.
ಹ್ಮ್.
ಆಯ್ತಾ?
ಹ್ಮ್.
ಆಮೇಲೆ ಟಾಸ್ಕಲ್ಲಿ ಸೋತೋಗ್ಬಿಡ್ತೀವಿ ಅಂದ್ರೆ ಡೌನ್ ಆಗ್ಬಿಡ್ತಾನೆ.
ಹ್ಮ್,
ಅಯ್ಯೋ ಸೋತೋಗ್ಬಿಟ್ರಲ್ಲ ಅಂತ ಜವಾಬ್ದಾರಿ ತಗೋತಾನೆ. ಆ್ಯಂಡ್ ಉಸ್ತುವಾರಿ ಮಾಡುವಾಗ ನಂದು ಪ್ರತಾಪ್ದು ಎಲ್ಲರೂ ಮೆಚ್ಕೊಂಡಿದ್ದೆ ಅದೇ, ಇಬ್ರು ಫೇರ್ ಆಗಿ ಆಡ್ತಾರೆ, Decisions fair ಆಗಿ ಕೊಡ್ತಾರೆ, ಇವರಿಬ್ರು ಮಾಡಬಹುದು ಅನ್ನೋ ಥರ.
Correct.
ಸೊ ಅದರಿಂದ ಆದಮೇಲೆ ಪ್ರತಾಪ್ನ ನಾನೇ ಅಡುಗೆಗೆ ಕರ್ಕೊಂಡೆ.
ಹ್ಮ್.
ಸೊ that interactions ನಡೆಯುತ್ತೆ, ಮಿಂಗಲ್ ಆಗ್ತೀವಿ, ಒಬ್ರಿಗೊಬ್ರು ಅರ್ಥ ಆಗತ್ತೆ ಅಂತ.
ಹ್ಮ್.
ನನ್ಗೆ ಹೆಲ್ಪಿಂಗ್ ಬೇಕು, ಕಳಿಸಿ ಪ್ರತಾಪ್ನ ಅಂತ ಹೇಳಿ ಪ್ರತಾಪ್ನಲ್ಲೇ ಕೂರಿಸ್ಕೋತಾ ಇದ್ದೆ. ಬೆಳಗ್ಗೆ ಅವತ್ತು ಸ್ವಲ್ಪ ಮೂಡಿಯಾಗಿರ್ತಿದ್ದ, ಹಂಗು ಹಿಂಗು ಲೇಸಿಯಾಗಿ.
ಹ್ಮ್.
ಅದಾದ್ಮೇಲೆ ಆದ್ಮೇಲೆ ಆದ್ಮೇಲೆ ಚೆನ್ನಾಗಿ ಆಟ ಆಡೋದು, ನಗಾಡೋದು.
ಹ್ಮ್.
ಆಮೇಲೆ ನನಗೆ ಎಸ್ಪೆಷಲಿ ಪಾಪ ನಾಮಿನೇಷನ್ಸ್ ಇಂದ ಸೇವ್ ಮಾಡಿ Siri ಅಕ್ಕನ ಅಂತ ಹೇಳಿದ್ರಂತೆ. ನನಗೆ ಗೊತ್ತೇ ಇಲ್ಲ, ಅದು ಹೊರಗೆ ಬಂದ್ಮೇಲೆ ನನಗೆ ಗೊತ್ತಾದಂಥ ವಿಷಯ. ಅಲ್ಲಿದ್ದಾಗ ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಹಾಗೆ ಆಮೇಲೆ ಅವ್ರಿಗೆ ಮನೆಯದು ಬಹಳಷ್ಟು ಹಚ್ಕೊಂಡಿದ್ರು ಕೂಡ. ಯಾವಾಗ ಅವ್ರ ಅಪ್ಪ ಅಮ್ಮ ಮನೆಗೆ ಬಂದರು, ಮಾತಾಡಿದ್ರು, ಅದಾದಮೇಲೆ ಬಹಳ ಫ್ರೀ ಆಗಿಬಿಟ್ರು.
ಹ್ಮ್.
ಆ್ಯಂಡ್ ಇನಿಷಿಯಲಿ ಮಾತಾಡ್ತಾ ಇರಲಿಲ್ಲ ಜಾಸ್ತಿ. ಅಂದರೆ ಆ ಜಾಗ ಕೊಟ್ಟರು ಎಲ್ಲೋ ಒಂದು ಕಡೆ ಹಿಂದೇಟ ಆಗ್ತಾ ಇದ್ರು. ನಾನೇ ಸುಮಾರು ಸಲ ಹೇಳಿದ್ದೀನಿ, ಇದು ನೀವು ಮಾತಾಡ್ಬೇಕೀಗ ಪ್ರತಾಪ್, ಮಾತಾಡಿ, ಈಗ ನೀವು ಮಾತಾಡಲಿಲ್ಲ ಅಂದರೆ ತಪ್ಪಾಗತ್ತೆ.
ಹ್ಮ್.
ಆಮೇಲೆ ಎಲ್ಲರೂ ಒಂದು ನಿಮಿಷ ಅವ್ರಿಗೂ ಸ್ಪೇಸ್ ಕೊಡಿ ಮಾತಾಡೋದಕ್ಕೆ, ಎಲ್ಲರೂ ಸ್ವಲ್ಪ ಸುಮ್ಮನಿರಿ, ಹೇಳಿ ಪ್ರತಾಪ್ ಅಂತೆಲ್ಲ ಮಾತಾಡಿದ್ದು ಉಂಟು.
ಹ್ಮ್.
ಆಮೇಲೆ ಹೋಗ್ತಾ ಹೋಗ್ತಾ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಬರುತ್ತೆ ನಿಮಗೆ.
ಹ್ಮ್.
ಆ ಮನೆಯಲ್ಲಿ ಧೈರ್ಯ ಬರ್ತಾ ಹೋಗ್ತಾ ಇರುತ್ತೆ. ಇನ್ನು ಏನ್ ಮಹಾ ಮಾಡೋಕ್ಕಾಗತ್ತೆ, ಒಪಿನಿಯನ್ಸ್ ಹೇಳ್ಬೋದು ಅಷ್ಟೇ ಆ ಮನೇಲಿ, ಇನ್ನೇನ್ ಮಾಡ್ಬಿಡ್ತೀವಿ ಅನ್ನೋದೊಂದು ಬರ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಸೊ ಆ ವಿಚಾರದಲ್ಲಿ ತಗೊಂಡಾಗ ಈಗ is changed. ಅಂದ್ರೆ ಒಪಿನಿಯನ್ಸ್ ಬೋಲ್ಡ್ ಆಗಿ ಹೇಳ್ತಾರೆ ಈಗ.
ಹ್ಮ್. ಹ್ಮ್.
ಅದು ಸುಮಾರು ವಾರಗಳಿಂದಾನೇ ನಡೀತಾ ಇದೆ. ಒಪಿನಿಯನ್ಸ್ ಹೇಳೋ ಕಡೆ ಹೇಳ್ತಿರ್ತಾನೆ, ಬೇರೆ ಕಡೆ ಜಾಗ ಸಿಗ್ಲಿಲ್ಲ ಅಂದ್ರೆ ಅವಾಗ ಸುಮ್ಮನೆ ಇರ್ತಾನೆ, ಆ ತರ.
ಹ್ಮ್. ಹ್ಮ್. ಹ್ಮ್.
ಸೊ ಒಬ್ಬೊಬ್ಬರ ಒಪಿನಿಯನ್ ಒಂದೊಂದ್ ತರ.